ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡ್ದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಬಂದು ಫ್ರೈಡೇ, ಡೇಟ್ ಬಂದು 5th ಆಯಿತಾ. ಸೊ 5th of July. ಇವತ್ತು ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿತ್ತು. ಆ್ಯಂಡ್ ಇವತ್ತು ಸಲೂನ್ ಕೂಡ ಕ್ಲೋಸ್ ಮಾಡಿದ್ದೆ, because ಇವತ್ತು ಅಮಾವಾಸ್ಯೆ ಜೊತೆಗೆ ಫ್ರೈಡೇ ಇರೋದ್ರಿಂದ ವೀಕಲ್ಲಿ ಯಾವಾಗಾದರೂ ಒಂದಿನ ಮನೇಲಿರೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡು ಇವತ್ತು ಬೇಕಂತಲೇ ರಜೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಅಮಾವಾಸ್ಯೆ ಆಗಿರೋದ್ರಿಂದ ಯೂಶ್ವಲಾಗಿ ಯಾರೂ ಸಲೂನ್ನ ವಿಸಿಟ್ ಮಾಡಲ್ಲ ಅಂತ. ಆ್ಯಂಡ್ ಇವತ್ತು ಇನ್ನೊಂದೇನೆಂದರೆ, ನನ್ನ ಕಸಿನ್ ಬರ್ತಾ ಇದ್ದಾಳೆ. ಮದುವೆ ಆದಮೇಲೆ I think ಇದು ಸೆಕೆಂಡ್ ಟೈಮ್ ಅಂತ ಅನಿಸುತ್ತೆ ಅವಳು ಬರ್ತಾ ಇರೋದು ಮನೆಗೆ. ಸೊ ಅದಕ್ಕೋಸ್ಕರ ಅವಳಿಗೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅವಳು ಬರೋಕ್ಕೆ ಮುಂಚೆನೇ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಬ್ರೇಕ್ಫಾಸ್ಟ್ನೆಲ್ಲ ಮುಗಿಸ್ಕೊಂಡು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಫ್ರೆಶಪ್ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಇಲ್ಲಿ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಸ್ವೀಟ್ ಬಂದು ನಾನಿಲ್ಲಿ ಹಾಲು ಖೀರನ್ನ ಮಾಡ್ತಾಯಿದ್ದೀನಿ, ಶಾವಿಗೆನ ಹಾಕ್ಬಿಟ್ಟು. ನನಗಂತೂ ಈ ಸ್ವೀಟ್ ಅಂದರೆ ತುಂಬ ಇಷ್ಟ ಆ್ಯಂಡ್ ಬುಜ್ಜಿಗೂ ಇಷ್ಟ. ಆ್ಯಂಡ್ ಅವಳು ಕೂಡ ಹೇಳಿದ್ಲು, ಸಹನ ಹಾಲು ಖೀರು ಮಾಡೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಇವಾಗ ಹಾಲನ್ನ ಕಾಯೋಕ್ಕೆ ಅಂತ ಇಟ್ಬಿಟ್ಟು ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಗ್ರೇಟ್ ಮಾಡ್ತಾಯಿದ್ದೀನಿ. ಸೊ ಈ ಡ್ರೈ ಫ್ರೂಟ್ಸ್ ಗ್ರೇಟರ್ ಅಥವಾ ಡ್ರೈ ಫ್ರೂಟ್ಸ್ ಕಟ್ಟನ್ನು ನಾನು ಮೀಶೋದಲ್ಲಿ ತೊಗೊಂಡೆ. ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ವೈಸು ಅಷ್ಟೇ, ಜೊತೆಗೆ ಅದು ಏನು ಕೆಲಸ ಮಾಡಬೇಕಲ್ವ, ಅದು ತುಂಬ ಚೆನ್ನಾಗಿ ಮಾಡುತ್ತೆ. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದು ಬಿಲೋ 150 ರುಪೀಸ್ ಅನಿಸುತ್ತೆ. ಚೆನ್ನಾಗಿ ಪೀಸಸ್ ಎಲ್ಲ ಆಗುತ್ತೆ ಅಥವಾ ಚಾಪ್ ಆಗುತ್ತೆ. ನೋಡೋಕ್ಕೂ ತುಂಬ ಏನಂತಾರೆ ನೀಟಾಗಿ ಈವನಾಗಿ ಕಟ್ ಮಾಡಿದ್ದೀವೇನೋ ನಾವೇ ಅಂತ ಅನಿಸುತ್ತೆ. ಎಷ್ಟು ಬೇಕಾದರೂ ಮಾಡ್ಕೊ, ತುಂಬ ಫೋರ್ಸ್ಫುಲ್ಲಿ ಮಾಡಿದ್ರೆ ತೆಳುಗಾಗುತ್ತೆ, ಲೇಟಾಗಿ I mean ಸ್ವಲ್ಪ ಫೋರ್ಸ್ ಕಮ್ಮಿ ಹಾಕಿದ್ರೆ ಗಟ್ಟಿಗಾಗುತ್ತೆ ಈ ಥರ. ಸೊ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿಕೊಂಡು ಎಲ್ಲ ಥರ ಡ್ರೈ ಫ್ರೂಟ್ನ ಹಾಕಿದೆ. ಇಲ್ಲಿ ಬಾದಾಮಿ, ಗೋಡಂಬಿ, ಪಿಸ್ತಾ ಮತ್ತು ದ್ರಾಕ್ಷಿನ, ಹಳಸ್ಲೆಹಣ್ಣು.
ಮೀನ್ ವೈಲ್ ನಾನಿಲ್ಲಿ ಇದನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ,
ಸೊ ಹಳಸ್ಲೆಹಣ್ಣು ಅಂದ ತಕ್ಷಣ ಅಥವಾ ಈ ಸೀಸನ್ ಅಂದಿದ ತಕ್ಷಣ ನನಗೆ ಹಳಸ್ಲೆಹಣ್ಣಲ್ಲಿ ಸ್ವೀಟ್ ಮಾಡ್ತೀವಿ ಅವಲಕ್ಕಿನೆಲ್ಲ ಹಾಕ್ಬಿಟ್ಟು, ಅದಂದರೆ ತುಂಬ ಇಷ್ಟ. ಯೂಶ್ವಲಾಗಿ ಹಳಸ್ಲೆಹಣ್ಣು ಅಂತ ಏನಾದರೂ ಊರಲ್ಲಿ ತೊಗೊಂಡು ಬಂದರೆ ಮಿಸ್ ಮಾಡದೆ ಮಾಡ್ತಾಯಿದ್ವಿ ಆವಾಗ. ಸೊ ನನಗೆ ಅನಿಸ್ತಾ ಇತ್ತು ಹಳಸ್ಲೆಹಣ್ಣು ತಿನ್ನಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಹಳಸ್ಲೆಹಣ್ಣು ತಿನ್ನೋಕ್ಕಿಂತ ಹೆಚ್ಚಾಗಿ ನನಗೆ ಅದೊಂದು ಸ್ವೀಟ್ ಮಾಡಬೇಕು ಅವಲಕ್ಕಿಲಿ ಅಂತ ಅನಿಸ್ತಿತ್ತು. ತಿಂದು ತುಂಬ ದಿನಗಳೇ ಆಗ್ಬಿಟ್ಟಿತ್ತು, ಲೈಕ್ ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು. ಸೊ ಈ ಸೀಸನಲ್ಲಿ ಏನಾದರೂ ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನದಲ್ಲಿ ಮಿಸ್ ಇಲ್ದೇ ಪ್ರಸಾದದಲ್ಲಿ ಈ ಥರ ಹಾಕಿ ಕೊಟ್ಟಿರ್ತಾರೆ, ಬಾಳೆಹಣ್ಣು ಮತ್ತು ಇದು ಹಳಸ್ಲೆಹಣ್ಣು ಎಲ್ಲನೂ. ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ದು, ತಿನ್ನಬೇಕಂತ ಅನ್ಕೊತಾ ಇದ್ದೆ ಅಂತ ಹೇಳ್ಬಿಟ್ಟು ಹಳಸ್ಲೆಹಣ್ಣು ಹೆಂಗೆ ಥರ ಕೇಳಿದ್ದೆ ಅಭಿಗೆ. ಸೊ ಅದಕ್ಕೋಸ್ಕರ ಇವಾಗ ಹಳಸ್ಲೆಹಣ್ಣು ಕೂಡ ಕಟ್ ಮಾಡ್ತಾಯಿದ್ದೀನಿ, ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು.
ಸೊ ಇಲ್ಲಿ ಹಾಲು ಕೂಡ ಕಾದಿತ್ತು. ನಾನು ಅದೆಲ್ಲ ಕಟ್ ಮಾಡಿ ರೆಡಿ ಮಾಡೋ ಅಷ್ಟರಲ್ಲಿ ಸೊ ನಾನಿವಾಗ ಶಾವಿಗೆನ ಹುರ್ಕೊಂಡು ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗಲೇ ಕೆಲವರು ಸಕ್ಕರೆನ ಆ್ಯಡ್ ಮಾಡ್ಕೊಂಬಿಡ್ತಾರೆ, ಬಟ್ ಸಕ್ಕರೆನ ಯೂಶ್ವಲಾಗಿ ಶಾವಿಗೆ ಎಲ್ಲ ಬೆಂದ ಮೇಲೆ ಹಾಕಿದ್ರೆ ಅದು ಎಕ್ಸ್ಟ್ರಾ ಟೇಸ್ಟು ಮತ್ತು ಬೇಗ ಶಾವಿಗೆ ಗಟ್ಟಿ ಆಗಲ್ಲ. ಜಾಸ್ತಿ ಹಾಲು ಹಾಕ್ಕೊಬೇಕು. ನಾನಿಲ್ಲಿ 1 ಲೀಟರ್ ಹಾಲು ಹಾಕಿದ್ದೀನಿ. 1 ಲೀಟರ್ ಹಾಲಿಗೆ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡಿದ್ದೀನಿ, ಅಂದರೆ 1 ಗ್ಲಾಸ್ ನೀರು ಹಾಕಿದ್ದೀನಿ. Because ಅದು ಸ್ವಲ್ಪ ಏನು ಹೇಳ್ತಾರೆ, ಆ ಗ್ರೀನ್ ಕಲರ್ ಪ್ಯಾಕೆಟ್ ಹಾಲಿದೆ ಅಲ್ವ, ಅದು ಸ್ವಲ್ಪ ಗಟ್ಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡಿದ್ದೀನಿ. ಸೊ ಶಾವಿಗೆನ ಇವಾಗ ಫ್ರೈ ಮಾಡಿಟ್ಟಿದ್ದೆ. ಗೋಲ್ಡನ್ ಬ್ರೌನ್ ಬರೋ ತನಕನೂ ಫ್ರೈ ಮಾಡಬೇಕು, ಇಲ್ಲ ಅಂತಂದರೆ ಅದು ಹಸಸಿ ಥರ ಸ್ಮೆಲ್ ಬರುತ್ತೆ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ ಇವಾಗ ನಾನು ಹಾಲಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಶಾವಿಗೆ ಬೆಂದಾದಮೇಲೆ ಸಕ್ಕರೆನೂ ಕೂಡ ಆ್ಯಡ್ ಮಾಡಿ ಅದಾದಮೇಲೆ ನಾನು ಡ್ರೈ ಫ್ರೂಟ್ಸ್ನ ಹುರ್ಕೊಂಡಿದ್ದೆ ಅಲ್ವಾ, I mean ತುಪ್ಪದಲ್ಲಿ ಅದನ್ನು ಕೂಡ ಹುರ್ಕೊಂಡಿದ್ದೆ, ಫ್ರೈ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಮಿಕ್ಸ್ ಮಾಡಿದ್ರೆ ಈ ಒಂದು ಹಾಲು ಖೀರ್ ಅಥವಾ ಪಾಯಸ ರೆಡಿ ಆಗುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ಸುಮ್ಮನೆ ಆದರೂ ಹಾಗೆ ಡೆಸರ್ಟ್ ಥರನೂ ಮಾಡ್ಕೊಂಡು ತಿನ್ಬೋದು. ಯಾರಾದರೂ ಸ್ವೀಟ್ ಕ್ರೇವಿಂಗ್ಸ್ ಇದ್ದರೆ, ಸ್ವೀಟ್ ತಿನ್ನಬೇಕು ಅಂತ ಅನಿಸಿದ್ರೆ ಆರಾಮಾಗಿ ಬೇಗ ಕೂಡ ಆಗುತ್ತೆ. ತುಂಬ ಟೈಮ್ ಬೇಕು ಅಂತ ಏನೂ ಇಲ್ಲ, ಬೇಗ ಅಂದರೆ ಬೇಗ ಆಗುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ವೆಡ್ಡಿಂಗ್ಸಲ್ಲಿ ಇದೊಂದು ಡಿಶ್ಶು, ಅಥವಾ ವೆಡ್ಡಿಂಗ್ ಅಂತಲೇ ಅಲ್ಲ, ಯಾವುದಾದ್ರೂ ಒಂದು ಫಂಕ್ಷನ್ಸಲ್ಲಿ ಆಗಿರ್ಬೋದು, ಈ ಒಂದು ಸ್ವೀಟ್ ಮಿಸ್ ಇಲ್ಲದೆ ಮಾಡಿರ್ತಾರೆ. ಸೊ ನಾನು ಈ ಸ್ವೀಟ್ನ ಮಾಡಿ ತುಂಬ ದಿನನೇ ಆಗಿತ್ತು. ಯಾವಾಗ ಅಂದರೆ ಆವಾಗ ಮಾಡಿಕೊಂಡು ಕೂಡ ತಿನ್ನಲ್ಲ. ಈಗ ಯಾವಾಗಾದರೂ ಒಂದು ಸಲ ಅಂದರೆ ತುಂಬ ರೇರು, ಪಾಪು ಕೇಳಿದಾಗ ಅಥವಾ ನನಗೇನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಥರ ಮಾಡಿಕೊಂಡು ತಿಂತೀನಿ. ಸೊ ಇವಾಗ ಪಾಯಸ ರೆಡಿಯಾಗಿದೆ. ಇವಾಗ ನಾನು ಹಲಸೆಹಣ್ಣು ಮತ್ತು ಅವಲಕ್ಕಿ ಹಾಕಿ ಸ್ವೀಟ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಅವಲಕ್ಕಿನ ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ನಾನು ನೀರಲ್ಲಿ ನೆನೆ ಹಾಕೋಕ್ಕೆ ಅಂತ ಬಿಟ್ಟಿದ್ದೆ. ಸೊ ಸ್ವಲ್ಪ ಸಾಫ್ಟಾಗಿ ನೆಂದಾದಮೇಲೆ ನಾನಿಲ್ಲಿ ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಹಳಸೆಹಣ್ಣ. ಸೊ ಹಳಸೆಹಣ್ಣ ಕೆಲವರು ತುಂಬ ಉದ್ದುದ್ದಕ್ಕೆ ಕಟ್ ಮಾಡಿರ್ತಾರೆ, ದಪ್ಪ ದಪ್ಪಗೆ, ಬಟ್ ನಾನು ಸ್ವಲ್ಪ ಇಲ್ಲಿ ತೆಳುಗೆ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ that ಒಂದೊಂದು ಸ್ಪೂನ್ಗೂ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನಾನಿಲ್ಲಿ ಸಕ್ಕರೆನ ಆ್ಯಡ್ ಮಾಡ್ತೇನೆ. ಸಕ್ಕರೆ ಡಿಪೆಂಡ್ಸ್, ಸಕ್ಕರೆನಾದರೂ ಹಾಕ್ಕೋಬೋದು ಅಥವಾ ಬೆಲ್ಲನಾದರೂ ಹಾಕ್ಕೋಬೋದು. ಬಟ್ ಸಕ್ಕರೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ಬೆಲ್ಲ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರೋದು. ಎರಡನ್ನೂ ಮಿಕ್ಸ್ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ, ಸಕ್ಕರೆ ಮತ್ತು ಹಲಸಿನಹಣ್ಣು ಮೂರನ್ನೂ. ಇದಕ್ಕೆ ಕೆಲವರು ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಾರೆ, ಬಾದಾಮಿ ಪೀಸಸ್ ಮಾಡಿ, ಗೋಡಂಬಿ ಪೀಸಸ್ ಮಾಡಿ ಮತ್ತು ದ್ರಾಕ್ಷಿನ, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ರಿಯಲ್ ಆಗಿ ಅದು ಫ್ಲೇವರ್ ಸಿಗಲಿ ಅಂತ ಹೇಳ್ಬಿಟ್ಟು ಹಲಸಿನ ಹಣ್ಣು ಫ್ಲೇವರ್ನ ನಾನು ಈ ಥರ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಜಾಸ್ತಿ ಕಾಯಿ ತುರಿ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅಂತ ಇಟ್ಟೆ. ಸಕ್ಕರೆ ಏನಿದೆ ಅಲ್ವಾ, ಅದೆಲ್ಲ ನೀಟಾಗಿ ಬೈಂಡ್ ಆಗಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕೆ ಬಿಟ್ಟು ಅದಾದಮೇಲೆ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಿ ತುರಿ ಜಾಸ್ತಿನೇ ಹಾಕ್ತಾಯಿದ್ದೀನಿ ನಾನಿಲ್ಲಿ, ಟೇಸ್ಟ್ ಜಾಸ್ತಿ ಸಿಗಲಿ ಅಂತ ಹೇಳ್ಬಿಟ್ಟು. ಇದಕ್ಕೊಂದೇ ಒಂದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಅದು ಕೂಡ ಎಕ್ಸ್ಟ್ರಾ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿಬಿಟ್ಟು. ಸೊ ನಾನು ಇಷ್ಟನ್ನೆಲ್ಲ ಮುಗಿಸೋ ಅಷ್ಟರಲ್ಲಿ ನನ್ನ ಕಸಿನ್ ಮತ್ತು ನಮ್ಮ ಆಂಟಿ ಇಬ್ಬರೂ ಬಂದರು.
ಚಿಕ್ಕಿ
ಯಾರವ್ರು ಬಂಗಾರಿ? ನಮ್ಮ ಚಿಕ್ಕಿನ ನಿಮ್ಮ ಚಿಕ್ಕಿನ?
ಚಿಕ್ಕು ಇಲ್ಲಪ್ಪ.
ಚಿಕ್ಕು ಮನೇಲಿ ಐತಂತೆ ಚಿಕ್ಕು. ಮಾಡಿದ ಡಿಶಸ್ ಎಲ್ಲ ತಿಂದಾದಮೇಲೆ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ನಾವು ಲಾಸ್ಟ್ ವೀಕೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ನಾನು ಮತ್ತು ಅಭಿ ಇಬ್ಬರೂ, ಬಟ್ ಹೋಗೋಕ್ಕಾಗಿರಲಿಲ್ಲ ಅಷ್ಟೇ. ರಶ್ ಇರುತ್ತೆ ರಶ್ ಇರುತ್ತೆ ಅಂದ್ಕೊಂಡು. ಬಟ್ ಇವರು ಬಂದಿದ್ರಲ್ವ, ಸೊ ಸರಿ ಹೋಗೋಣ. ಆ್ಯಂಡ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದನೂ ಚೆನ್ನಾಗಿರುತ್ತೆ ದೇವಸ್ಥಾನದಲ್ಲಿ, ಹೋಗೋಣ ಅಂತ ಹೇಳಿಬಿಟ್ಟು ನಾನು ಮತ್ತು ನನ್ನ ಕಸಿನ್ ಇಬ್ಬರು ರೆಡಿ ಆಗ್ತಾಯಿದ್ವಿ. ಆ್ಯಂಡ್ ನಮ್ಮ ಆಂಟಿ ಕೂಡ ಬರ್ತಾರೆ. ಸೊ ಏನಂದರೆ ಈ ಥರ ಜೊತೆ ಜೊತೆಯಾಗಿ ರೆಡಿ ಆಗೋಕ್ಕೆ ತುಂಬ ಚೆನ್ನಾಗಿರುತ್ತೆ ಆಫ್ಟರ್ ಮ್ಯಾರೇಜ್. ಅದೂ ಮದುವೆಗೆ ಮುಂಚೆ ಬೇರೆ ಇರುತ್ತೆ, ಬಟ್ ಮದುವೆ ಆದಮೇಲೆ ಫೀಲಿಂಗ್ಸೇ ಬೇರೆ ಇರುತ್ತೆ. ಇವಾಗ ಹೆಂಗೆ ಅನಿಸಿದೆ ಅಂದರೆ, ಇವಳು ಬರಬೇಕಂತಂದರೆ, ಅಂದರೆ ಬರ್ತಿದ್ದಾಳೆ ಅಂದರೆ ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗು. ಮುಂಚೆ ಆದರೆ ಓ ಬರ್ತಾಳಾ, ಓಕೆ ಬರ್ತಾಳೆ ಅಂತ, ಬಟ್ ಇವಾಗ ಬರ್ತಿದ್ದಾಳೆ ಅಂದ್ರೇ ಒಂಥರ ಎಕ್ಸೈಟ್ಮೆಂಟು, ಖುಷಿ. ಓ ನನ್ನ ತಂಗಿ ಬೆಂಗಳೂರಿಂದ ಬರ್ತಿದ್ದಾಳೆ ಅಥವಾ ಅವ್ರ ಹಸ್ಬೆಂಡ್ ಮನೆಯಿಂದ ಬರ್ತಾ ಇದ್ದಾಳೆ ಅಂತ. ಮುಂಚೆ ಆದರೆ ಇಲ್ಲಿಂದನೇ ಅಲ್ವಾ ಬರ್ತಾಳೆ ಬಿಡು ಅಂತ, ಬಟ್ ಇವಾಗ ಏನೋ ಬೇರೆ ಥರನೇ ಫೀಲಿಂಗ್ಸ್ ಇರುತ್ತೆ ಮದುವೆ ಆದಮೇಲೆ. ಮದುವೆ ಆಗೋಕ್ಕೂ ಮುಂಚೆ ಬೇರೆ ಫೀಲಿಂಗ್ಸ್ ಇರುತ್ತೆ, ಮದುವೆ ಆದಮೇಲೆ ಬೇರೆ ಬೇರೆ ಥರ ಫೀಲಿಂಗ್ಸ್ ಇರುತ್ತೆ. ಆ್ಯಂಡ್ ನಮ್ಮ ಆಂಟಿನೂ ಕೂಡ ಹೇಳ್ತಾಯಿದ್ರು, ನಾನು ಮದುವೆ ಆದಮೇಲೆ 1st time ಇವಳನ್ನ ಕರ್ಕೊಂಡು ಬರ್ತಾ ಇರೋದು ಒಂಥರ ಬೇರೆ ಥರನೇ ಫೀಲ್ ಆಗ್ತಾಯಿತ್ತು ಅಂತ ಹೇಳಿಬಿಟ್ಟು. ಸೊ ಇವಾಗ ಎಲ್ಲರೂ ಹೊರಡೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಆನ್ the way ಅಮ್ಮನೂ ಕೂಡ ಬರ್ತಾರೆ, ಅಮ್ಮನ ಪಿಕ್ ಮಾಡಿಕೊಂಡು ಹೋಗಬೇಕು. ಸೊ ರೆಡಿ ಎಲ್ಲ ಆದಮೇಲೆ ಒಂದಷ್ಟು ಫೋಟೋ ಸೆಷನ್ಸ್ ನಡೀತು. ಆ್ಯಕ್ಚುಲಿ ನಮ್ಮ ಮನೆ ಡೋರ್ ಏನಿದೆ ಅಲ್ವಾ, ಅಲ್ಲಿ ತುಂಬ ಚೆನ್ನಾಗಿ ಫೋಟೋಸ್ ಬರುತ್ತೆ. ಸೊ ಒಂದಷ್ಟು ಫೋಟೋಸ್ ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸರ್ಕಸ್ ಎಲ್ಲ ಮಾಡಿ ಫೋಟೋಸ್ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ ನಾವು.
ನಾವು ಫೋಟೋಸ್ ಕ್ಲಿಕ್ ಮಾಡ್ಕೊಂಡು ಹೊರಡೋ ಅಷ್ಟರಲ್ಲಿ ಸಣ್ಣದಾಗಿ ಮಳೆ ಸ್ಟಾರ್ಟ್ ಆಗಿತ್ತು. ಬಟ್ ಆ ಮಳೆ ತುಂಬ ಅಂದರೆ ತುಂಬ ಜಾಸ್ತಿನೇ ಆಗೋಯಿತು. ಮಳೆ ಬರೋ ಥರನೇ ಇರಲಿಲ್ಲ ಆ್ಯಕ್ಚುಲಿ, ಬಟ್ ತುಂಬ ಮಳೆ ಬಂತು. ಇದೇ ಫಸ್ಟ್ ಅಂತ ಅನಿಸುತ್ತೆ ಈ ಸೀಸನ್ ಸ್ಟಾರ್ಟ್ ಆದಾಗಿಂದ ಇಷ್ಟು ಜೋರಾಗಿ ಮಳೆ ಬಂದಿದ್ದು. ತುಂಬ ಮಳೆ ಬಂದುಬಿಡ್ತು. ಅಂದ್ಕೊಂಡ್ವಿ ನಾವು ನಿಜವಾಗ್ಲೂ ದೇವ್ರ ದರ್ಶನ ಮಾಡೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅಮ್ಮನೂ ಕೂಡ ಪಿಕ್ ಮಾಡ್ಕೊಂಡ್ವಿ ಅಲ್ಲಿ ಬಸ್ ಸ್ಟಾಪಲ್ಲಿ. ಅಷ್ಟೊಂದು ಮಳೆ ಸ್ಟಾರ್ಟ್ ಆಯಿತು. ಆಮೇಲೆ ಆಮೇಲೆ ಹೋಗ್ತಾ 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 ಕಮ್ಮಿ ಆಗೋಯಿತು, ಸ್ಟಾಪೇ ಆಗೋಯಿತು. ಸೊ ದೇವಸ್ಥಾನಕ್ಕೆ ಇದು ಹೋಗಬೇಕಂತ ಹೇಳಿ ತುಂಬ ದಿನ ಆದಮೇಲೆ ಹೋಗ್ತಾ ಇರೋದು ಬೇರೆ. ಆ್ಯಂಡ್ ಇನ್ನೊಂದು, ಈ ದೇವ್ರು ತುಂಬ ಅಂದರೆ ತುಂಬ ಪವರ್ಫುಲ್ ಅಂತೆ. ನಾನು ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡಿದೆ. ಆ್ಯಂಡ್ ಯೂಟ್ಯೂಬಲ್ಲಿ ಸ್ಕ್ರಾಲ್ ಮಾಡುವಾಗೆಲ್ಲ ಈ ದೇವ್ರದ್ದು ಇದು ಬರ್ತಾಯಿತ್ತು, ಏನು ಹೇಳ್ತಾರೆ, ವೀಡಿಯೋಸ್ ಎಲ್ಲ. ಸೊ ನೋಡೋಣ, ನಾವು ಒಂದು ಸಲ ಹೋಗಿ ಬರೋಣ ಅಂತ. ಆ್ಯಕ್ಚುಲಿ ಇದಿರೋದು ಗೌಡ್ಗೆರೆಯಲ್ಲಿ, ಅಂದರೆ ನಮ್ಗೆ ಹತ್ರನೇ, ಅರೌಂಡ್ 20 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಬಟ್ ಮುಂಚೆ ಎಲ್ಲ ಹೋಗ್ತಾಯಿದ್ವಿ. ಇವಾಗ ರೀಸೆಂಟಾಗಿ ತುಂಬ ಫೇಮಸ್ ಆಗಿದೆ ಆ್ಯಂಡ್ ತುಂಬ ಪವರ್ಫುಲ್ ಅಂತಲೂ ಹೇಳ್ತಾಯಿದ್ರು. ಸೊ let's check ಏನು ಹಿಂಗೆ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೀವಿ. ಸೊ ದೇವ್ರ ಮಹಿಮೆನ ಚೆಕ್ ಎಲ್ಲ ಮಾಡೋಕ್ಕಾಗಲ್ಲ ಆ್ಯಕ್ಚುಲಾಗಿ. ಸೊ ನೋಡೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಇಲ್ಲಿ ತುಂಬ ಅಂದರೆ ತುಂಬ ಇದಿದೆ, ಏನು ಹೇಳ್ತಾರೆ, ಹರಕೆಗಳು. ಸೊ ಕಾಯಿ ಕಟ್ಟೋದಂತೆ, ಉಪ್ಪು ಹಾಕೋದಂತೆ ಈ ಥರ. ಬಟ್ ನಾನು ಎಲ್ಲೂ ಉಪ್ಪು ಹಾಕೋದೆಲ್ಲ ಕೇಳಿರಲಿಲ್ಲ ಆ್ಯಂಡ್ ನೋಡೂ ಇರಲಿಲ್ಲ. ಇದಕ್ಕೆ I mean ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಹೇಳಿಬಿಟ್ಟು ಬಸ್ಗಳಿದ್ದಾವೆ. ಆ್ಯಂಡ್ ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತಲೇ ಸ್ಪೆಷಲಾಗಿ ಬಸ್ಗಳು ಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಹೆವಿ ರಶ್ ಇತ್ತು. ಆ್ಯಕ್ಚುಲಿ ಈವ್ನಿಂಗ್ ಹೋಗಿದ್ದಕ್ಕೆ ನಮಗೆ ಅಷ್ಟೊಂದು ರಶ್ ಇರಲಿಲ್ಲ, ಕಮ್ಮಿ ಇತ್ತು ಕಂಪ್ಯಾರಿಟಿವ್ಲಿ. ಆ್ಯಂಡ್ ತುಂಬ ವೆಹಿಕಲ್ಸು, ಎಷ್ಟು ಜನ ಬರ್ತಿದ್ರು ಅಂದರೆ ಲಿಟ್ರಲಿ ನನಗೆ ಶಾಕ್ ಆಯಿತು, ಇಷ್ಟೊಂದು ಜನ ದೇವ್ರ ದರ್ಶನಕ್ಕೆ ಇಲ್ಲಿಗೆ ಬರ್ತಿದ್ದಾರಾ ಅಂತ ಹೇಳಿಬಿಟ್ಟು.
ತುಂಬ ಅಂದರೆ ತುಂಬ ರೋಡು ಕೂಡ ರಶ್ ಇತ್ತು. ಅದ್ರ ಜೊತೆಗೆ ಅಲ್ಲೂ ಕೂಡ ತುಂಬ ಜನಗಳು ಬಂದಿದ್ದರು. ಆ್ಯಂಡ್ ಹರಕೆ ಕಟ್ಟೋರು ಕಟ್ತಾಯಿದ್ರು, ಕಾಯಿ ಕಟ್ಟೋರಾಗಿರ್ಬೋದು, ಉಪ್ಪು ಸುರಿಯೋರಾಗಿರ್ಬೋದು, ಈ ಥರ ಎಷ್ಟೊಂದು ಕಾಯಿಗಳಿದೆ, ಹೇಳೋಕ್ಕೆ ಬರಲ್ಲ ಅಷ್ಟೊಂದು. ನಾನು ಈ ದೇವಸ್ಥಾನದ್ದು ಕಂಪ್ಲೀಟ್ ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಬಟ್ ಒಂದಿನ ಮಾಡಿ ಹಾಕ್ತೀನಿ. ನನಗೆ ನಾನು ಈ ದೇವ್ರ ಮೂರ್ತಿ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆ ಆ್ಯಂಡ್ ಎಷ್ಟು ಪವರ್ಫುಲ್ ಅಂತ ಗೊತ್ತಾಗುತ್ತೆ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಯಾವಾಗಾದ್ರು ಹೋದಾಗ ನಾನು ಡೆಫಿನೆಟ್ಲಿ ನಿಮಗೆ ನೀಟಾಗಿ ಟೂರ್ ಮಾಡಿ ತೋರಿಸ್ತೀನಿ ದೇವಸ್ಥಾನದ್ದು ಏನೇನಿದೆ ಅಂತ ಹೇಳಿಬಿಟ್ಟು. ನನಗಂತೂ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದು. ಆ್ಯಂಡ್ ಅದ್ರ ಜೊತೆಗೆ ದೇವ್ರ ದರ್ಶನ ಕೂಡ ಚೆನ್ನಾಗೇ ಆಯಿತು. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ thank you guys. Next ವಿಡಿಯೋದಲ್ಲಿ ಸಿಗೋಣ. Until then, take care, bye. Thank you so much for watching.